ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಮೂಷರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ ಏಳನೆಯ ಮಂತ್ರ. ಯೋನಿಮನ್ಯೇ ಪ್ರಪದ್ಯಂತೆ ಶರೀರತ್ವಾಯ ದೇಹಿನಃ ಸ್ಥಾಣುಮನ್ಯೇನು ಸಂಯಂತಿ ಯಥಾ ಕರ್ಮ ಯಥಾಶ್ರುತಂ ಅಂತ ಆರಂಭವಾಗುತ್ತೆ. ಕೆಲವರು ದೇಹಿಗಳು ಶರೀರಕ್ಕಾಗಿ ಯೋನಿಯನ್ನು ಸೇರ್ತಾರೆ, ಮತ್ತು ಕೆಲವರು ಕರ್ಮಕ್ಕೆ ಅನುಸಾರವಾಗಿ ಮತ್ತು ಶ್ರುತಕ್ಕೆ ಅನುಸಾರವಾಗಿ ಸ್ಥಾನವನ್ನು ಹೊಂದುತ್ತಾರೆ ಅಂತ ಈ ಮಂತ್ರದ ಅರ್ಥ. ಅಂದರೆ ಅನೇಕ ಜೀವಿಗಳು ಪುನಃ ಶರೀರವನ್ನು ಧರಿಸುವುದಕ್ಕಾಗಿಯೇ ನಾನಾ ಯೋನಿಗಳಲ್ಲಿ ಜನ್ಮ ತಾಳ್ತಾರೆ. ಇನ್ನು ಕೆಲವರು ಅವರ ಕರ್ಮಕ್ಕೆ ಅನುಸಾರವಾಗಿ ಸ್ಥಾವರಾದಿ ಜನ್ಮಗಳನ್ನು ತಾಳ್ತಾರೆ. ಅಂದರೆ ಗಿಡ, ಮರ, ಬಳ್ಳಿಗಳು, ಬೆಟ್ಟ ಗುಡ್ಡಗಳು ಇತ್ಯಾದಿ ಜನ್ಮಗಳನ್ನು ಆಯಾ ಕರ್ಮಕ್ಕೆ ಅನು ಅನುಸಾರವಾಗಿ ತಾಳ್ತಾರೆ. ಹಾಗೆಯೇ ಯಥಾಕರ್ಮ ಯಥಾಶ್ರುತಂ ಅಂದರೆ ಏನು ಜ್ಞಾನವನ್ನು ಅವರು ಸಂಪಾದನೆ ಮಾಡಿದ್ದಾರೋ ಅದಕ್ಕೆ ಅನುಗುಣವಾಗಿಯೇ ಶರೀರವನ್ನು ಹೊಂದುತ್ತಾರೆ ಅಂತ ಈ ಮಂತ್ರದ ತಾತ್ಪರ್ಯ. ನಮಸ್ಕಾರ. ಓ.